ನಮಸ್ಕಾರ. ನೀವು ಊಹಿಸಿದ ರೀತಿಯಲ್ಲಿ ಹಣ ಬರಬೇಕಪ್ಪ ಅಂತಂದರೆ ಎಸ್ಪೆಷಲಿ ಈ ಒಂದು ರಾಶಿಯವರು ಏನು ಮಾಡಬೇಕು ಅಂತಂದರೆ, ನೋಡಿ, ನಿಮಗೆ ಮಂತ್ರ ಹೇಳ್ಕೊಳಕ್ಕಾಗಲ್ಲ, ಬಿಟ್ಟುಬಿಡಿ, ಹೇಳ್ಕೊಳಕ್ಕೆ ಹೋಗ್ಬೇಡಿ. ಪೂಜೆ ಮಾಡೋಕ್ಕಾಗಲ್ಲ, ಬಿಟ್ಟುಬಿಡಿ, ಪೂಜೆನೂ ಮಾಡೋಕ್ಕೆ ಹೋಗ್ಬೇಡಿ. ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಬಿಟ್ಟುಬಿಡಿ, ದೇವಸ್ಥಾನಕ್ಕೂ ಹೋಗ್ಬೇಡಿ. ಪುಣ್ಯಕ್ಷೇತ್ರಗಳಿಗೆ ಹೋಗೋಕ್ಕಾಗಲ್ಲ, ಬಿಟ್ಟುಬಿಡಿ, ಪುಣ್ಯಕ್ಷೇತ್ರಗಳಿಗೂ ಹೋಗಬೇಡಿ. ಉರುಳು ಸೇವೆ, ಪಾದಯಾತ್ರೆ, ವ್ರತ ಮಾಡೋಕ್ಕಾಗಲ್ಲ, ಬೇಡ, ಬಿಟ್ಬಿಡಿ. ದೇವ್ರು ನಂಬಲ್ಲ ನೀವು, ಆಯ್ತು, ಅದನ್ನು ಬಿಟ್ಬಿಡಿ. ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ. ನೀವು ಅಂದುಕೊಂಡಂಗೆ ಊಹಿಸಿದ, ನೀವು ಅಂದ್ಕೊಂಡಂಗೆ ಊಹಿಸಿದ ರೀತಿಯಲ್ಲಿ ನಿಮಗೆ ಹಣ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಹೇಗೆ ಅಂತಂದರೆ, ಮೊದಲು ನಾನು ಅನ್ನೋದು ಬಿಟ್ಟುಬಿಡಬೇಕು. ಅಹಂಕಾರ, ದುರಹಂಕಾರ, ಈಗೋ, ನಾನು ಮಾಡಿದ್ದೇ ಸರಿ ಅನ್ನೋದು ಬಿಟ್ಟುಬಿಡಿ. ಮತ್ತು ಈ ಸ್ಟೇಟಸ್ಸು, ಪ್ರಿಸ್ಟೇಜು ಇದೆಲ್ಲ ಬಿಟ್ಟುಬಿಡಬೇಕು. ಬಿಟ್ಟುಬಿಟ್ಟು ಒಂದು ಪೆನ್ನು, ಒಂದು ಪೇಪರ್ ತಗೊಂಡು ಪಟ್ಟಿ ಮಾಡಿ. ಯಾವ ಉದ್ಯೋಗ ಮಾಡಿದರೆ ನನಗೆ ಒಳ್ಳೆಯ ಸಂಬಳ ಬರುತ್ತೆ, ಯಾವ ಬಿಸ್ನೆಸ್ ಮಾಡಿದರೆ ಸಿಕ್ಕಾಪಟ್ಟೆ ಲಕ್ಷಗಟ್ಟಲೆ ದುಡ್ಡು ಬರುತ್ತೆ, ನೀವೇ ಪಟ್ಟಿ ಮಾಡ್ಕೊಳ್ಳಿ. ನಿಮಗೆ ನೀವೇ ಜ್ಯೋತಿಷಿಗಳಾಗಿ, ನಿಮಗೆ ನೀವೇ ಮೆಂಟರ್ಸ್, ನಿಮಗೆ ನೀವೇ ಸೈಕ್ಯಾಟಿಸ್ಟ್ ಹಾಕ್ಕೊಳ್ಳಿ. ಹಾಂ, ಪಟ್ಟಿ ಮಾಡ್ಕೊಂಡು ಈಗ ಒಂದು ಜಾಬು, ಉದ್ಯೋಗ ಮಾಡಬೇಕಂದ್ರೆ ಹತ್ತು ಅವರ್ ದುಡಿಬೇಕು. ಹತ್ತು ಅವರು ಯಾವ ಕೆಲಸದಲ್ಲಿ ನಾನು ಸೇರ್ಕೊಂಡ್ರೆ ನನಗೆ ಕೈ ತುಂಬ ಸಂಬಳ ಬರುತ್ತೆ, ಪಟ್ಟಿ ಮಾಡ್ಕೊಳ್ಳಿ. ಕ್ವಾಲಿಫಿಕೇಷನ್ ಸೆಕೆಂಡ್ರಿ. ನಾನು ಓದಿರೋದು ಆ ಕ್ವಾಲಿಫಿಕೇಷನ್ನು, ನಾನು ಓದಿರೋದು ಈ ಕ್ವಾಲಿಫಿಕೇಷನ್ನು, ನಾನು ಡಬಲ್ ಡಿಗ್ರಿ, ನಾನು ಪಿ ಎಚ್ ಡಿ ಮಾಡಿದ್ದೀನಿ, ನಾನು ಬಿ ಎಮ್ ಟೆಕ್ಕು, ನಾನು B com, M com, B S C, M S C, ನಾನು ಎಮ್ ಬಿ ಎ ಮಾಡಿದ್ದೀನಿ, ಎಮ್ ಸಿ ಎ ಮಾಡಿದ್ದೀನಿ, ಹಾಂ ಹಾಂ ನಾನು ಆ ಕ್ವಾಲಿಫಿಕೇಷನ್ನು, ನಾನು ಈ ಕ್ವಾಲಿಫಿಕೇಷನ್ನು, ನಾನು ನನಗೆ ಆ ಜಾಬ್ ಮಾಡಿದರೆ ಅವಮಾನ, ಈ ಜಾಬ್ ಮಾಡಿದರೆ ಅವಮಾನ, ಪ್ರಿಸ್ಟೇಜು, ಹಾಂ ನಾನು ಓದಿರೋದೇನು, ನನ್ನ ಕ್ವಾಲಿಫಿಕೇಷನ್ ಏನು, ನಾನು ಏನು ಮಾಡ್ತಿದ್ದೀನಿ, ಇವನ್ನೆಲ್ಲ ಬಿಟ್ಟುಬಿಡಬೇಕು. ದುಡಿಬೇಕು ಅಂತಂದರೆ ಒಂದು ಯಾವ ಜಾಬ್ ಮಾಡಿದರೆ ಕೈ ತುಂಬ ಸಂಬಳ ಬರುತ್ತೆ, ನೀವೇ ನಿಮಗೆ ನೀವೇ ಜ್ಯೋತಿಷಿಗಳಾಗಿ ಪಟ್ಟಿ ಮಾಡ್ಕೊಳ್ಳಿ, ಲಿಸ್ಟ್ ಮಾಡ್ಕೊಳ್ಳಿ. ಯಾವ ಬಿಸ್ನೆಸ್ ಮಾಡಿದರೆ ನಾನು ಶ್ರೀಮಂತರಾಗ್ತೀನಿ ಬೇಗ, ಮಾಡ್ಕೊಳ್ಳಿ. ಪಟ್ಟಿ ಮಾಡಿಕೊಂಡು ಇಳೀರಿ, ಫೀಲ್ಡ್ಗೆ ಇಳೀರಿ.
ಏನು ನಂಬಕ್ಕೆ ಹೋಗ್ಬಿಡಿ, ಯಾವುದು ಇದು ಮಾಡ್ಕೊಳಕ್ಕೆ ಹೋಗ್ಬಿಡಿ. ನಿಮ್ಮ ಒಂದು ಶ್ರಮ, ನಿಮ್ಮ ಒಂದು ಕಷ್ಟ, ಕಷ್ಟಪಟ್ಟು ಬೆವರು ಸುರಿಸಿ ಈ ಜಾಬುಗಳು, ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ಅರ್ಥ ಆಯ್ತಾ? ಇಲ್ಲಿ ನಾನು ಅದನ್ನು ಮಾಡಲ್ಲ, ನಾನು ಇದನ್ನು ಮಾಡಲ್ಲ, ಈ ಜಾಬ್ ಮಾಡಲ್ಲ, ಆ ಬಿಸ್ನೆಸ್ ಮಾಡಲ್ಲ, ಈ ವ್ಯಾಪಾರ ಮಾಡಲ್ಲ, ಆ ಕೃಷಿ ಮಾಡಲ್ಲ ಅಂತಂದರೆ ಖಂಡಿತವಾಗ್ಲೂ ಬರೋದಿಲ್ಲ ದುಡ್ಡು. ನೀವು ಅಂದುಕೊಂಡಂಗೆ, ನೀವು ಊಹಿಸಿದ ರೀತಿಯಲ್ಲಿ ಹಣ ಸಿಕ್ಕಾಬಟ್ಟೆ ಬರಬೇಕಪ್ಪ ಅಂತಂದರೆ ಪೆನ್ನು ಪೇಪರ್ ತಗೊಂಡು ಪಟ್ಟಿ ಮಾಡಿ ಆ ಜಾಬುಗಳ ಮಾಡಿ. ಕೆಲಸ ಹೋಯ್ತಾ ತಲೆ ಕೆಡ್ಸ್ಕೊಂಬಿಡಿ, ಇನ್ನೊಂದು ಮಾಡಿ. ಅದು ಹೋಯ್ತಾ ಕೆಲಸ, ಈ ಮತ್ತೊಂದು ಮಾಡಿ. ಯಾಕೆ ತಲೆ ಕೆಡಿಸ್ಕೊಂತೀರಾ? ಈಗ ಬೆಳಿಗ್ಗೆ ಹೆಂಗೆ ಊಟ ಮಾಡ್ತೀವಿ, ಮಧ್ಯಾಹ್ನ ಹೆಂಗೆ ಊಟ ಮಾಡ್ತೀವಿ, ರಾತ್ರಿ ಹೆಂಗೆ ಊಟ ಮಾಡ್ತೀವಿ? ಲೈಫ್ ಇಷ್ಟೇ, life is precious. Job business loss ಆಯಿತಾ ತಲೆ ಕೆಡ್ಸ್ಕೊಂಬಿಡಿ, ಬಿಟ್ಟಾಕಿ, ಇನ್ನೊಂದು ಮಾಡಿ. ಮಾಡ್ತಾ ಹೋಗಿ, ನಿಮ್ಮಲ್ಲಿ ಆತ್ಮಸ್ಥೈರ್ಯನ ತುಂಬಿಕೊಳ್ಳಿ, ನಿಮಗೆ ನೀವೇ ಜ್ಯೋತಿಷಿಗಳಾಗಿ, ಅರ್ಥ ಆಯ್ತಾ? ಮಾಡ್ತಾ ಹೋಗಿ, ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಇರಲಿ, ಸೆಲ್ಫ್ ಕಾನ್ಫಿಡೆನ್ಸ್ ಇರಲಿ, ಓವರ್ ಕಾನ್ಫಿಡೆನ್ಸ್ ಬೇಡ. ಖಂಡಿತವಾಗ್ಲೂ ನೀವು ಊಹಿಸಿದ ರೀತಿಯಲ್ಲಿ ಹಣ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಒಳ್ಳೆಯದಾಗಲಿ ಎಲ್ರಿಗೂ, ನಮಸ್ಕಾರ.